ಅದೇ ಫ್ರೀ ಬಸ್ಸು, ಗ್ಯಾರಂಟಿಗಳು, ಎರಡೆರಡು ಸಾವಿರ ರೂಪಾಯಿ ಕೊಡೋದು, ಇದು ಎಲ್ಲೋ ಯಾ ಒಂದು ಕಡೆ ಸಪೋರ್ಟಿವ್ ಆಗಿರುತ್ತೆ ಅಂತ ನಿಮ್ಗೆ ಅನ್ನಿಸ್ತದೆ?
ಹೌದು, ಸಪೋರ್ಟಿವ್ ಆಗಿ ತುಂಬ ಇದೆ. ಯಾಕೆ ನಮ್ಮ ಮನೆಯಲ್ಲೇ ನಾನು ನೋಡ್ತಾನೆ ನೋಡ್ತಾನೆ ಇದ್ದೀನಿ, ತುಂಬ ಸಪೋರ್ಟಿವ್ ಆಗಿದೆ. ಹೌದು ಸರ್, ಅಂದರೆ ಅಫ್ಕೋರ್ಸ್ ಏನು ಬಸ್ಗಳು ಸ್ವಲ್ಪ ಕಡಿಮೆ ಆದಂಗೆ ಅನ್ಸುತ್ತೆ, ರಶ್ ಜಾಸ್ತಿ ಆಗಿದೆ, ಕಷ್ಟಪ. ಈಗ ನಾನು ಬಸ್ಸಲ್ಲಿ ಡೈಲಿ ಓಡಾಡೋದು, ನಾನು ಬಸ್ಸಲ್ಲೇ ಕಷ್ಟ ಆಗ್ತಿದೆ, ಹೌದು, ರಶ್ ಜಾಸ್ತಿ ಇದೆ, ಎಲ್ಲವೂ ಒಪ್ಕೋತೀನಿ.
ಓಕೆ.
ಆದರೆ ಅದರಿಂದ ಹೆಲ್ಪ್ ಆಗ್ತಿರೋರಿಗೆ ತುಂಬ ದೊಡ್ಡ ಹೆಲ್ಪ್ ಆಗ್ತಾಯಿದೆ.
ಹ್ಞೂ.
ಸೊ ಅದನ್ನು ನಾವು ಅಲ್ಲಗಳೆಯೋಕ್ಕಾಗಲ್ಲ. ಪ್ರಿವಿಲೇಜ್ ಇಟ್ಕೊಂಡಿರೋರು ಈ ಥರದ ಏನು ಇದನ್ನೇ ನೋಡಿಕೊಂಡು ನಾವು ಹೆಂಗೆ ಅಂದರೆ ತುಂಬ ದೊಡ್ಡ ಸಮಸ್ಯೆ ಆಗೋಯ್ತು ನಮಗೆ ಬಸ್ಸಿಂದು ಫ್ರೀ ಕೊಟ್ಬಿಟ್ಟು ಅಂತೆಲ್ಲ. ಆ್ಯಕ್ಚುಲಿ ಬಸ್ಸಲ್ಲಿ ಬರ್ತಾ ಅದನ್ನೇ ಮಾತಾಡ್ತಾಯಿದ್ರು. ಬಟ್ ಅದು ನನ್ನ ನನಗನ್ಸಲ್ಲ ಪರ್ಸ್ನಲಿ, ನನ್ನ ಒಪಿನಿಯನ್ ಹಾಗಿಲ್ಲ. ನನ್ನ ಒಪಿನಿಯನ್ ಇರೋದು ಇದು ತುಂಬ ಹೆಲ್ಪ್ ಆಗ್ತಿದೆ ಅಂತ.
ಓಕೆ.
ಶಕ್ತಿ ಯೋಜನೆ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಎಲ್ಲವೂ ಹೆಲ್ಪ್ ಆಗ್ತಾಯಿದೆ ಅಂತಲೇ ನನಗನ್ಸುತ್ತೆ.
ನಮ್ಮ ಥರ ಯುವಕರಿಗೆ ಏನು ಗೊತ್ತು, ನಾಳೆ ಇದೆಲ್ಲ ರೇ ಪ್ರೈಸ್ ಹೈಕ್ ನಮ್ಮ ಮೇಲೇ ಬರುತ್ತೆ ಅಂತ ಹೇಳ್ತಾರೆ ಜನ.
ಹೇಳ್ತಾರೆ ಅದು ಅಂದರೆ ಯಾವುದೇ ಸರ್ಕಾರನೂ ಬ್ಲೈಂಡಾಗಿ ನಂಬೋಕ್ಕಾಗಲ್ಲ, ಹೌದು.
ಹ್ಞೂ. ಹೌದು.
ಸೊ ಇವತ್ತು ಈ ಸರ್ಕಾರದ ಬಗ್ಗೆನೂ ಪ್ರಶ್ನೆಗಳು ಹುಟ್ಟುತ್ತೆ, ನಾಳೆ ಇನ್ನೊಂದು ಸರ್ಕಾರದ ಬಗ್ಗೆನೂ ಪ್ರಶ್ನೆಗಳು ಹುಟ್ಟುತ್ತೆ. ಪ್ರಶ್ನೆಗಳು ಸದಾ ಕೇಳ್ತಾನೆ ಇರಬೇಕು ಅಂತ ನನ್ನ ನನ್ನ ಯೋಚನೆ. ಬೀಯಿಂಗ್ ಎ ಥಿಯೇಟರ್ ಆರ್ಟಿಸ್ಟ್ ನಾನು ಹಂಗೆ ಯೋಚನೆ ಮಾಡ್ತೀನಿ, ಪ್ರಶ್ನೆಗಳನ್ನ ಕೇಳ್ತಾನೆ ಇರಬೇಕು.
ಓಕೆ ಸರ್. ಸರ್, ನಿಮ್ಮ ಒಂದು ಹುದ್ದೆಯಲ್ಲಿ ಏನೇನೆಲ್ಲ ಬೆನಿಫಿಟ್ ಆಗಿದೆ ಸರ್ ಸರ್ಕಾರದಿಂದ?
ನಾನು ಅಂದರೆ ನನ್ನ ಹುದ್ದೆ ಅಂತ ನಾನಿನ್ನೂ I am student right ನಾವು. ನಾನು ಬಿ ಎಡ್ ಮಾಡ್ತಾಯಿದ್ದೀನಿ, ಜೊತೆಗೆ ಥಿಯೇಟ್ರು ವರ್ಕ್ಗಳನ್ನು ಮಾಡ್ತಾಯಿದ್ದೀನಿ ಶ್ರೀರಂಗಪಟ್ಟಣದಲ್ಲಿ.
ಹಾಂ ಹಾಂ ಹಾಂ.
ಅಂದರೆ ನನ್ನ ಹುದ್ದೆಗೆ ಏನು ಸಪ್ರೇಟಾಗಿ ಇನ್ನೇನು ಆ ಥರದ್ದೇನು ಬೆನಿಫಿಟ್ಗಳಾಗಿಲ್ಲ.
ಹ್ಞೂ.
ಈ ವರ್ಷ H S T R call ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಅದೊಂದು ಹೋಪ್ ಇದೆ ಅಷ್ಟೇ. H S T R exams call ಮಾಡ್ತೀವಿ ಅಂತ ಹೇಳಿ.
ಓಕೆ ಸರ್, ಈಗ ಅದೇ ಹುದ್ದೆ ಇದರಲ್ಲೇ ಕೇಳೋದಂತ ಸರ್, ಮರ್ತೋಯ್ತು, ಒಳ್ಳೆ ಕ್ವಶನ್ ಬಂತು.
ತೊಂದರೆ ಇಲ್ಲ.
ಸೊ ಅದೇ ಲೈಕ್ ಲಾಸ್ಟಾಗಿ ಇದಾಗಿ ಅಂದರೆ ಸರ್, ಈಗ ಇದು ಎಲೆಕ್ಷನ್ನ ಒಂದು ಜಾತಿತ್ವ ಥರ ನೋಡ್ಬಾರ್ದು. ಒಂದು it is like normal, ಅದೇ every we have a right to ask, to know about certain things ಅನ್ನೋದಾದರೆ ಸರ್.
ಹೌದು, ಅಂದರೆ ಅದೇ ಸರ್, ಪ್ರಶ್ನೆ ಮಾಡ್ತಾನೆ ಇರಬೇಕು, ಅದಕ್ಕೆ ಉತ್ತರ ಸಿಗೋವರೆಗೂ ಪ್ರಶ್ನೆ ಮಾಡ್ತಾ ಇರಬೇಕಷ್ಟೇ. ಉತ್ತರ ಸಿಗುತ್ತೋ ಬಿಡುತ್ತೋ ಪ್ರಶ್ನೆ ಮಾಡೋದು ನಮ್ಮ ಕರ್ತವ್ಯ ಅಂತ ನಾವು ಮಾಡ್ತಾಯಿದ್ದೀವಿ. ಹಾಗೆ ಮಾಡ್ತಾ ಮಾಡ್ತಾ ಅಂದರೆ ಇದು ಹೆಂಗಾಗ್ಬಿಡ್ತಿದೆ ಅಂದರೆ ಈ ಜಾತಿ ಧರ್ಮ ಈ ವಿಷಯಗಳಲ್ಲಿ ಮಾತ್ರ ಎಲೆಕ್ಷನನ್ನು ಫೇಸ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ತುಂಬ ದೊಡ್ಡ ಪ್ರಶ್ನೆ ಅಂತೂ ಇದ್ದೇ ಇದೆ.
ಹ್ಞೂ.
ಯಾಕಂದರೆ ಅಂಬೇಡ್ಕರ್ ಅವರು ಅದನ್ನೇ ತಾನೇ ಇದು ಮಾಡಿದ್ದು.
ಹೌದು ಹೌದು ಸರ್.
ಅಂದರೆ ನಮ್ಮ ಇಡೀ ಸಂವಿಧಾನನ ಯಾವ ಆಶಯದ ಇಟ್ಕೊಂಡು ಮಾಡಿದ್ರು ಅದನ್ನೇ ಬದಲಾಯಿಸ್ಬಿಡ್ತೀವಿ ಅಂತ ಯಾರೋ ಹೇಳ್ಬಿಟ್ರೆ ಎಷ್ಟು ಸಂಕಟ ಆಗುತ್ತೆ ಮನಸ್ಸಿಗೆ.
ಹ್ಞೂ.
ಅದನ್ನು ಯೋಚನೆ ಮಾಡ್ತಾನೆ ಇಲ್ಲ ಯಾರೂ.
ಹೌದು.
ಬಟ್ ಎಲ್ಲ ಅದೊಂದು ಕುರಿ ಮಂದೆ ಥರ ಹೋಗ್ತಾನೆ ಇದ್ದಾರೆ ಸುಮ್ಮನೆ. ಅದನ್ನು ಪ್ರಶ್ನೆ ಮಾಡ್ತಾ ಇರಬೇಕಷ್ಟೆ ನನ್ನ ಇದದು ಹಾಗೆ.
ಈಗ ಒಂದು ಯೂಟ್ಯೂಬರ್ ಸರ್, ಒಂದು ಯೂಟ್ಯೂಬ್ ಇನ್ವೆಂಟ್ ಮಾಡಿರೋರು ಎಲ್ಲೋ ಇನ್ವೆಂಟ್ ಮಾಡಿರೋದು, but it should be beneficial for individual, either through Instagram ಇಲ್ಲ ಎಕ್ಸ್ ಇದರಲ್ಲೋ ಸಮ್ವೇರ್ ಬೆನಿಫಿಷಿಯಲ್ ಆಗಿ ಇರಬೇಕು ಅನ್ನೋದು ಇರುತ್ತೆ.
ಹೌದು,
ಆ ಥರ ಬಂದ್ಬಿಟ್ಟು ಸರ್ಕಾರ ಏನಕ್ಕೆ ಆ ಥರ ಎಲ್ಲ ಇಂಪ್ಲಿಮೆಂಟ್ ಮಾಡಲ್ಲ? ಪ್ರತಿ ಇಂಡಿವಿಜುವಲ್ಗೆ ಏನಾದರೂ ಒಂದು ಬೆನಿಫಿಟ್ ಇರಬೇಕು, ಅವ್ನು ಬದುಕಷ್ಟರಲ್ಲಿ ಅವ್ನು ಒಳ್ಳೆ ದುಡಿಬೇಕು ಅನ್ನೋದು.
ಅದೇ ಹಂಗೆ ಮಾಡಿದರೆ ಸರ್ಕಾರಕ್ಕೆ ಏನು ಸಿಕ್ಕಲ್ವಲ್ಲ.
ಅಲ್ವಾ ಸರ್?
ಸರ್ಕಾರಕ್ಕೆ ಏನೂ ಸಿಕ್ಕಲ್ಲ. ಪ್ರತಿ ಇಂಡಿವಿಜುವಲಿಗೆ ಏನಾದ್ರು ಹೆಲ್ಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಕ್ಕೆ ಏನು ಸಿಗುತ್ತೆ?
ಈಗ ನಮ್ಮ ಸರ್ಕಾರ ಇಲ್ಲಿ ನಮಗೆ ಸಪೋರ್ಟ್ ಮಾಡುವಾಗ ನಾವು ಎಲ್ಲೋ ಇರೋ ಒಂದು ಚಾನೆಲ್ ನಾವೇನಿಗೆ ಸಪೋರ್ಟ್ ಮಾಡ್ತೀವಿ?
ಪ್ರಾಬಬ್ಲಿ ಹಂಗೆ ಯೋಚನೆ ಮಾಡ್ತಾರೆ. ಹೌದು. ಆ್ಯಂಡ್ ಆಲ್ಸೋ ಏನು ಗೊತ್ತಾ ಸರ್, ಈಗ ಆ, ಅದೇ ಈಗ ಒನ್ಸ್ ಅಗೇನ್ ಈಗ ಡಿಜಿಟಲ್ ಬ್ರಾಡ್ಕಾಸ್ಟಿಂಗ್ ಇದ್ರ ಬಗ್ಗೆನೂ ಒಂದು ದೊಡ್ಡದೊಂದು ಚರ್ಚೆ ನಡೀತಾ ಇದೆ ಈಗ. ಅಂದರೆ ಇಡೀ ಡಿಜಿಟಲ್ ಮೀಡಿಯಾನ ಸೆನ್ಸರ್ ಮಾಡೋದಕ್ಕೆ ಟ್ರೈ ಟ್ರೈ ಮಾಡ್ತಾ ಇದ್ದಾರೆ.
ಹಾಗೆ
ಹಂಗೆ ಮಾಡಿದ್ರೆ ಇನ್ನೂ ವಾಯ್ಸ್ಗಳು ಬ್ರೇಕ್ ಆಗ್ತಾ ಹೋಗ್ತವೆ, ವಾಯ್ಸ್ಗಳು ಮ್ಯೂಟ್ ಆಗ್ತಾ ಹೋಗ್ತವೆ, ಬ್ರೇಕ್ ಆಗ್ತವೆ ಅನ್ನೋದಕ್ಕೆ ಮ್ಯೂಟ್ ಆಗ್ತಾ ಹೋಗ್ತವೆ.
ಸರಿ
ಸೊ ಅದ್ರ ಬಗ್ಗೆ ಭಯ ಇದೆ. ಏನೂ ಮಾಡೋಕ್ಕಾಗಲ್ಲ ಸರ್, ಅಷ್ಟೇ. ಪ್ರಶ್ನೆ ಮಾಡೋದಷ್ಟೇ ನಮ್ಮ ಕೈಲಿರೋ ಅಸ್ತ್ರ. ಪ್ರಶ್ನೆ ಮಾಡೋದು, ವೋಟ್ ಮಾಡೋದು ಅಷ್ಟೇ.
sir, thank you.